ಪ್ರಶಾಂತ್ ಎಸ್ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಹುಕ್ಕೇರಿ ಅರ್ಬನ್ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹುಕ್ಕೇರಿ ಇದರ ಆಡಳಿತ ಮಂಡಳಿ ಚುನಾವಣೆ ಇಂದು ಭರ್ಜರಿಯಾಗಿ ನಡೆದಿದೆ ओकेरी अर्बन बैंक चुनावनिय ಮತदाना वर्जरीयाई ನಡೆದಿಿದೆ ಸೇಲ್ಸರಿ ಪರ ಹೋಟಕರಿ ಬೈರಿ ಬಂತೋ ವೋಟಾಕವರ ಯಾರು ಬೈರಿ ಬೈರಿ ಸೈಡ್ ಆಗಿರಕಿದೆ ಹೋಟಕರಿ ಮದ ಅಟೇರಿ ಬದರ ಸೈರ ಆಗಿರೋ ದೊಡ್ಡ ಐಡಿಯಾ ಅರೆ ಮತದಿದೆ ಸಾಮಾನ್ಯ ಮಹಿಳಾ ಹಾಗೂ ಅವರ್ಗದ ಉಮೇದುವಾರಿಕೆಯಲ್ಲಿ ಚುನಾವಣೆಯ ಮತದಾನವು ಭರ್ಜರಿಯಾಗಿ ನಡೆಯುತ್ತಿದೆ ಸರ್ ನಾವು ಏನೂ ಒಂದು ವೋಟಿಂಗ್ ತೋರೋಲ್ಲ ಸರ್ ನಾನು ಬಿಟ್ಟು